Kumaraswamy ಹೇಳ್ತಾರೆ ಸರ್, ತಮ್ಮ ಮೇಲಿನ ಕೇಸನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಅದು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ.
ಹಾಂ,
ಬೀದಿಗೆ ಇಳಿದು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳ್ತಾರೆ.
ಈ ಸುಪ್ರೀಂ ಕೋರ್ಟಿಗೆ ಹೋಗಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ನ ಮೇಲೆ ಧೈರ್ಯ ಇದ್ರೆ ನನ್ನ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗುತ್ತೆ, ಇಪ್ಪತ್ತ್ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ, ವಿವೇಚನೆ ಇರಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟಿಗೆ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸ್ವೇರೇ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದ್ದಾವೆ? ಇದನ್ನ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ಏನು ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ, ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ.
Thank you sir.
ಧನ್ಯವಾದ.
ಕುಮಾರಸ್ವಾಮಿ ಹೇಳ್ತಾರೆ ಸರ್, ತಮ್ಮ ಮೇಲಿನ ಕೇಸನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಅದು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ.
ಹಾಂ,
ಬೀದಿಗೆ ಇಳಿದು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳ್ತಾರೆ.
ಈ ಸುಪ್ರೀಂ ಕೋರ್ಟಿಗೆ ಹೋಗಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ನ ಮೇಲೆ ಧೈರ್ಯ ಇದ್ರೆ ನನ್ನ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗುತ್ತೆ, ಇಪ್ಪತ್ತ್ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ, ವಿವೇಚನೆ ಇರಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟಿಗೆ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸ್ವೇರೇ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದ್ದಾವೆ? ಇದನ್ನ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ಏನು ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ, ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ.
Thank you sir.
ಧನ್ಯವಾದ.